ಹೆಸರು ಮರ್ತೋಗ್ಬಿಡ್ತು, ಹೇಮಲತಾ ಅವರು. ಅಮ್ಮ ನೀವು ಶ್ರೀಮತಿ ಹೇಮ ಹೇಮಲತಾ ಅವ್ರು ತಾವು ಹೇಳಿದ್ರಮ್ಮ, ಏನಂತ ಹೇಳಿದ್ರಿ ನೀವು?
Pratap Naik.
ಕೆಲವು ಶಾಲೆಯಲ್ಲಿ ನಿಮಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ. ಯಾವ ಶಾಲೆ? ಕೆ ಪಿ ಎಸ್ ತಾನೆ. ಹಾ, ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ ಮೂರ್ ಮುನ್ನೂರ ಆರು ಆರು ಶಾಲೆಗಳಿದ್ದಾವೆ ಅಷ್ಟೇ ನಮ್ಮ ರಾಜ್ಯದಲ್ಲಿ. ಈಗ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರ ಎ ಡಿ ಬಿ ಬ್ಯಾಂಕಿಂದ for the first time sir ನಾವು ಬಂದ ಮೇಲೆ ಎರಡ್ ಸಾವಿರದ ಐನೂರು ಕೋಟಿಯಲ್ಲಿ ಐನೂರು ಶಾಲೆಗಳನ್ನ ನಾವು ಇಡೀ ರಾಜ್ಯದಲ್ಲಿ ಒಂದೇ ಸತಿಗೆ ನಾವು ಓಪನ್ ಮಾಡ್ತಕ್ಕಂಥದ್ದು. ಇಷ್ಟು ವರ್ಷದಲ್ಲ, ಎರಡ್ ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಎಷ್ಟು ವರ್ಷ ಆಯ್ತು? ಏಳು ಎಂಟು ವರ್ಷ ಆಯ್ತು. ಆದ್ರೆ ಬರೀ ಒಂದೇ ವರ್ಷದೊಳಗೆ, ಅಂದ್ರೆ ಈಗ ಬರ್ತಕ್ಕಂಥ ಇನ್ನೊಂದು ಎರಡು ಮೂರು ಒಂದು ತಿಂಗಳೊಳಗೆ ಸರ್ ಐನೂರು ಶಾಲೆ ಜೊತೆಗೆ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಕ್ಸ್ಟ್ರಾ ಒಂದು ನೂರು ಕೆ ಪಿ ಎಸ್ ಶಾಲೆಗಳನ್ನ ಕೊಡ್ತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡಿ ಇನ್ನೊಂದು ವಾರದೊಳಗೆ ಹತ್ತು ದಿವಸದೊಳಗೆ ಅದು ನೋಟಿಫಿಕೇಶನ್ ಕೂಡ ಹೊರಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಅಂದ್ರೆ ತಪ್ಪು ಎಲ್ಲಾಗಿದೆ, ಯಾರಿಂದ ಆಗಿದೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ತಪ್ಪುಗಳಾಗಿದ್ದಾವೆ, ಯಾರ್ಯಾರಿಂದ ಅಲ್ಲ, ಸರಿ ಮಾಡ್ತಕ್ಕಂಥ ಪದ್ಧತಿಯನ್ನ ವಿಶ್ವನಾಥ್ ಸಾಹೇಬ್ರೆ ನೀವೆಲ್ಲರೂ ಕೂಡ ಈ ಸ್ಥಾನದಲ್ಲಿ ಇದ್ದವರು, ನನಗೆ ಅದು ಗೊತ್ತಿದೆ. ನನಗೆ ನಿಮ್ ಗೈಡೆನ್ಸ್ ಕೂಡ ಕೇಳ್ತೀವಿ. ನೀವು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಮತ್ತೆ ನಾವು ನಿಮ್ಮ ಸಜೆಷನ್ಸ್ ನಾನು ತಗೋಬೇಕಂದ್ರೆ ಸದನದಲ್ಲೇ ನಾನು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ಈ ಸದನ ಆದ ತಕ್ಷಣ ಸರ್ ಮತ್ತೆ ಯಾವಾಗಾದ್ರೂ ಆಯ್ತು ಸರ್ ವಿಚಾರಗಳನ್ನ ಇನ್ನೂ ಕೂಡ ನಾನು ಚರ್ಚೆಗೆ ಏನಾದ್ರು, ಯಾಕೆಂದ್ರೆ ಇಲ್ಲಿ ಇನ್ನೂ ಸುಮಾರಷ್ಟು ಮಾತಾಡಕ್ಕೆ ಅವ್ರಿಗೆ ಆಸೆ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ಆದಷ್ಟು ಬೇಕಾ ಈ ಸದನ ಆದ್ಮೇಲೆ ಯಾವ್ದಾದ್ರು ಬುಧವಾರ ಇಲ್ಲ ಗುರುವಾರ ತಗೊಳ್ತೀನಿ. ಯಾಕೆಂದ್ರೆ ಕಮಿಟಿಗೆ ತಾವೆಲ್ಲರೂ ಕೂಡ ಬಂದಿರ್ತೀರಿ. ಮೇಲ್ಮನೆಯಲ್ಲಿ ಯಾವತ್ತೂ ಕೂಡ ಕೆಲವು ಚಿಂತನೆಗಳು ನಡ್ತಾವೆ. ನೀತಿ ವಿಜ್ಞಾನ ಸರ್ ನೀವೇ ಕೊಟ್ರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಸರ್. ಬುಕ್ ರೆಡಿ ಆಗಿದೆ ಸರ್, ಅದು ಪ್ರಿಂಟ್ ಆದ ತಕ್ಷಣ.
ಹಾಕಿ
ಯಾಕೆಂದ್ರೆ ತಂದೆ ತಾಯಿಗೆ ಗುರುಗಳಿಗೆ ಗೌರವ ಕೊಡಲ್ಲ ಇವತ್ತು ಮಕ್ಕಳು, ಪಾಠ ಎಲ್ಲಿ ಓದ್ತಾರೆ? ನೈತಿಕ ಶಿಕ್ಷಣ ಎಲ್ಲ ಕಿತ್ಕೊಂಡು ಹೋಗಿದೆ, ಮತ್ತೆ ವಾಪಸ್ ತರ್ತಾ ಇರೋದು.
ಮಾರಲ್ ಎಜುಕೇಶನ್ ಒಂದು ಒಂದು ಪೀರಿಯಡ್ ಹಾಕ್ರಿ. Moral education, education,
ಅಲ್ಲ sir, ವಾರದಲ್ಲಿ ಹಾಕಿ ಅದಕ್ಕೆ ಎಕ್ಸಾಮ್ ಏನಿರೋದಿಲ್ಲ. ನೀವೆಲ್ಲರೂ ಕೂಡ ಅವತ್ತು ಏನೇನ್ ಸಜೆಷನ್ಸ್ ಕೊಟ್ಟಿದ್ರಿ, ನೀವೆಲ್ಲರೂ ಕೂಡ ಏನೇನ್ ಸಜೆಷನ್ ಕೊಟ್ಟಿದ್ರಿ, ಎಲ್ಲ ಪಕ್ಷದವರು ಕೂಡ ಬಹಳ ಒಳ್ಳೆ ಕೆಲಸವನ್ನ, ಯಾಕೆಂದ್ರೆ ನನಗೆಲ್ಲ ಗೊತ್ತಾಗದೇ ಇರ್ಬೋದು, ನನ್ನ ಇಲಾಖೆಗೆ ಗೊತ್ತಾಗದೇ ಇರ್ಬೋದು, ಆದ್ರೆ ನಿಮ್ಮ ಅನುಭವಗಳನ್ನ ಆ ನೀತಿ ವಿಜ್ಞಾನದೊಳಗೆ ಹಾಕ್ತಕ್ಕಂಥ ಕೆಲಸವನ್ನ ನೂರಕ್ಕೆ ನೂರು ರವಿಯವರೇ ಮಾಡ್ತೀವಿ.
moral education.
ಮಕ್ಕಳನ್ನ ಸರಿ ಹಾದಿಗೂ ಕೂರಿಸ್ಬೇಕಾಗತ್ತೆ, ಅದು ತಪ್ಪು ಹಾದಿಗೆ ಹೋಗಿದಾವ್ ಕೆಲವು, ಇಲ್ಲ ಅಂತ ಹೇಳೋದಿಲ್ಲ. ಅವರಿಗೆ ಸರಿಯಾಗಿರ್ತಕ್ಕಂಥ, ಆಮೇಲೆ ಇದು ಅವ್ರು ಎಷ್ಟು ಪಟ್ಟಿಗೆ ಅದು ಸರಿ ತಪ್ಪು ಅಂತಕ್ಕಂಥದ್ದನ್ನ ಅದು ಒಂದು ಕಡೆಗಿಟ್ಟು, ನಾವು ಶಿಥಿಲಗೊಂಡಿರ್ತಕ್ಕಂಥ ಮತ್ತು ಹೊಸ ಕೊಠಡಿಗಳನ್ನ ಅವಶ್ಯಕತೆ ಇರ್ತಕ್ಕಂಥ, ಯಾಕಂದ್ರೆ ಕೆಲವು ಸತಿ ಏನಾಗುತ್ತೆ, ನನಗೆ ಇಲಾಖೆ ಬರಬೇಕಾದ್ರೆ ಅಧ್ಯಕ್ಷ ಸುಮಾರು ಮೂವತ್ತು ನಲ್ವತ್ತು ಮಕ್ಕಳಿರೋ ಶಾಲೆ ಇಪ್ಪತ್ಮೂರು ಸಾವಿರ ಇದ್ವು, ನಲ್ವತ್ತಾರು ಸಾವಿರ ಶಾಲೆಯಲ್ಲಿ ಆ ಥರ ವ್ಯವಸ್ಥೆಯಲ್ಲಿ ನನಗೆ ಬಂದಿದ್ದು. ಈಗ ಫಸ್ಟ್ ಏನಂದ್ರೆ I C U ಇಂದ ನಾನು ಜನರಲ್ ವಾರ್ಡಿಗೆ ಕರ್ಕೊಂಬಂದಿಲ್ಲ, ರಿಕವರಿಗೆ ಬಂದು ಜನರಲ್ ವಾರ್ಡಿಗೆ ಬಂದು ಮೈನ್ ಸ್ಟ್ರೀಮಿಗೆ ಬರ್ಬೇಕು. ನಾನು ನನಗೆ ಬರ್ಬೇಕಾದ್ರೆ I C U ಅಲ್ಲಿ ಕೊಟ್ಟಾಗ ಈಗ ಅದು ಒಂದು ಹಂತದಲ್ಲಿದೆ. ನಾನು ನಾನು ಯಾವ್ದು ಯಾರನ್ನೂ ತೆಗೊಳ್ಳೋದಕ್ಕೆ ಹೋಗೋದಿಲ್ಲ, ಆದ್ರೆ ವಿಶ್ವಾಸ ಇದೆ.